ದ್ವಾರಪುರ ಎನ್ನುವ ಗ್ರಾಮದಲ್ಲಿ ರಮ್ಯಾ ಮತ್ತು ಸುಷ್ಮಿತಾ ಎನ್ನುವ ಒಂದೇ ಮನೆಯ ಸೊಸೆಂದಿರು ಇದ್ರು. ಅವರಿಬ್ಬರು ಯಾವಾಗ್ಲೂ ಜಗಳವನ್ನು ಮಾಡ್ತಾ ಇದ್ರು. ಒಂದು ದಿನ ಕೂಡ ಜಗಳವಾಡದೇ ಇರುವ ದಿನವೇ ಇಲ್ಲ. ರಮ್ಯಾ ಶ್ರೀಮಂತ ಮನೆಯಿಂದ ಸೊಸೆಯಾಗಿ ಬಂದವಳು. ಆದರೆ ಸುಷ್ಮಿತಾ ಬಡತನ ಮನೆಯಿಂದ ಸೊಸೆಯಾಗಿ ಬಂದವಳು. ಮಾವನವರು ಅವರ ಗೆಳೆಯನ ಮಗಳು ಅಂತ ಆ ಸುಷ್ಮಿತನ ಕರ್ಕೊಂಬಂದು ನನ್ ತಲೆ ಮೇಲೆ ಕೂರ್ಸಿದ್ದಾರೆ. ಅವಳು ಯಾವಾಗ ನೋಡಿದ್ರು ನನ್ ಜೊತೆ ಜಗಳ ಮಾಡ್ತಾನೆ ಇರ್ತಾಳೆ. ಬೆಳಿಗ್ಗೆ ಬೆಳಿಗ್ಗೆ ನನ್ ಜೊತೆ ಜಗಳ ಮಾಡ್ತಾನೆ ಇದ್ರೆ ಆ ದಿನ ಇಡೀ ನನ್ಗೆ ಯಾಕೋ ಒಂಥರಾನೇ ಇರುತ್ತೆ. ಅದು ಯಾಕೆ ಅಂದ್ರೆ ನೀವು ಯಾವ ವಿಷಯದಲ್ಲೂ ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟೇ ಮಾಡ್ಕೊಳ್ಳೋದಿಲ್ಲ, ಅದಕ್ಕೇನೆ ಜಗಳ ಆಗೋದು. ನೀವು ಹೀಗೇನೆ ಜಗಳ ಮಾಡ್ತಾ ಇರಿ, ಒಂದಲ್ಲ ಒಂದಿನ ನಾನೇ ನಿಮ್ಗಿಬ್ರಿಗೂ ಬಾರ್ಸ್ಬಿಡ್ತೀನಿ. ಆವಾಗ ಯಾವ ರೀತಿ ಜಗಳನೂ ಮಾಡಲ್ಲ. ಅತ್ತೆ, ಮೊದ್ಲು ಆ ಕೆಲ್ಸ ಮಾಡಿ, ನನಗೂ ಅವಳಿಗೂ ಯಾವ ಕೆಲ್ಸದಲ್ಲೂ ಸಂಬಂಧನೇ ಇಲ್ಲದಿರುವ ಹಾಗೆ ಮಾಡಿ. ನಿಮ್ ಜೊತೆ ಹೇಳಿ ಏನು ಪ್ರಯೋಜನ ಇಲ್ಲ. ನಮ್ ಮಾವನ್ಗೆ ಹೇಳ್ಬೇಕು, ಫ್ರೆಂಡಿನ ಮಗಳು ಫ್ರೆಂಡಿನ ಮಗಳು ಅಂತ ನಮ್ ಶೇಖರಿಗೆ ಮದ್ವೆ ಮಾಡ್ಸಿದ್ರು. ಇಲ್ಲಿ ನೋಡಮ್ಮ ರಮ್ಯಾ, ಜಗಳ ನಿಮ್ಮಿಬ್ಬರ ಮಧ್ಯೆ ನಡೆಯುವುದು, ನಮಗೆ ಯಾವ ರೀತಿಯೂ ಸಂಬಂಧ ಇಲ್ಲ ಇದಕ್ಕೆ. ಅವಳು ನಮ್ ಜೊತೆ ಏನೂ ಜಗಳ ಮಾಡೋದಿಲ್ಲ, ನೋಡ್ಲಿಕ್ಕೋದ್ರೆ ತುಂಬಾ ಒಳ್ಳೆ ಹುಡುಗಿ. ಅದಕ್ಕೇನೆ ನಿಮ್ಮ ಮಾವ ಸುಷ್ಮಿತಾನ ನಮ್ಮ ಶೇಖರ್ಗೆ ಮದ್ವೆ ಮಾಡಿ ಕರ್ಕೊಂಬಂದಿದ್ದು. ಅದಕ್ಕೇನೆ ನಾನು ನಿಮ್ಮ ಮಾವಯ್ಯ ಇಬ್ರೂ ಸೇರಿ ನಿಮ್ಮ ಮಧ್ಯೆ ಇರುವ ಜಗಳವನ್ನು ಸರಿ ಮಾಡಿ ನಿಮ್ನ ಒಳ್ಳೆ ದಾರಿಗೆ ತರ್ತೀವಿ. ಹೀಗೆ ಮಂಜುಳಾ ಸೊಸೆಂದಿರಿಗೆ ಎಷ್ಟೇ ಬುದ್ಧಿ ಹೇಳಿದ್ರೂ ಕೂಡ ರಮ್ಯಾ ಏನೂ ಕೇಳದೆ ರೂಮಿಗೆ ಹೊರಟೋದ್ಲು. ಅಷ್ಟರಲ್ಲಿ ಅಲ್ಲಿಗೆ ಸುಷ್ಮಿತಾ ಬಂದ್ಲು. ಏನತ್ತೆ, ಏನೋ ಗೊಂದಲದಲ್ಲಿ ಇರುವ ಹಾಗಿದೆ. ನಿಮ್ಗೆ ಏನಾದ್ರೂ ಟೀ ಏನಾದ್ರೂ ಕುಡಿಯಕ್ಕೆ ಬೇಕಾ? ಮಾಡ್ಕೊಂಡ್ ಬರ್ಲಾ? ಅಥವಾ ನಿಮ್ಗೆ ಮೈಗೇನಾದ್ರೂ ಹುಷಾರಿಲ್ವಾ? ಹಾಸ್ಪಿಟ್ಲಿಗೇನಾದ್ರೂ ಕರ್ಕೊಂಡೋಗ್ಲಾ? ನಾನು ನಿಮ್ಮಿಬ್ಬರ ಮಧ್ಯೆ ಇರುವ ಜಗಳವನ್ನು ಸರಿ ಮಾಡ್ಲಿಕ್ಕೇನೆ ಆಲೋಚನೆ ಮಾಡ್ತಿದ್ದೀನಮ್ಮ. ನೀವಿಬ್ಬರು ಜಗಳ ಮಾಡ್ಕೊಂಡೇ ಇದ್ರೆ ಮನೇಲಿರುವ ಮಕ್ಕಳ ಮನಸ್ಸು ಹೇಗಾಗುತ್ತೆ? ನೀವು ಹೀಗೇನೆ ಜಗಳ ಆಡ್ತಿದ್ರೆ ಅವರು ಕೂಡ ಮುಂದೆ ಹೀಗೆ ತಾನೇ ಮಾಡ್ತಾರೆ. ಆದ್ರೂ ನೀವು ಇಬ್ರು ಯಾವುದಕ್ಕೂ ಕಡಿಮೆ ಇಲ್ಲ. ಇಬ್ಬರು ಒಬ್ಬರಿಗೊಬ್ಬರು ಜಗಳ ಆಡ್ಕೊಂಡೇ ಇದ್ದೀರಾ. ಮತ್ತೆ ಇನ್ನೇನತ್ತೆ, ಯಾವಾಗ ನೋಡಿದ್ರು ಅವರು ಶ್ರೀಮಂತ ಮನೆಯಿಂದ ಬಂದಿದ್ದು ಅಂತ ಮಾತಾಡ್ತಾನೆ ಇರ್ತಾರೆ. ಅದು ಮಾತ್ರ ಅಲ್ಲದೆ ಯಾವಾಗ ನೋಡಿದ್ರು ನನ್ನ ಗಂಡನನ್ನು ಮಾತ್ರ ಕೆಲ್ಸಕ್ಕೆ ಕಳ್ಸೋದು, ಅವ್ರ ಗಂಡನ ಕೆಲ್ಸಕ್ಕೆ ಕಳ್ಸೋದಿಲ್ಲ. ನನ್ ಗಂಡ ಯಾವಾಗ ನೋಡಿದ್ರು ಶಾಪಿಗೆ ಹೋಗಿ ಕಷ್ಟಪಡ್ತಾರೆ. ಅವರು ಬೆಳಿಗ್ಗೆ ಹೋದ್ರೆ ರಾತ್ರಿನೇ ಮನೆಗ್ ಬರೋದು. ಕೆಲವೊಂದ್ಸಲ ರಾತ್ರಿ ಲೇಟ್ ಆದ್ರೆ ಊಟನೂ ಮಾಡಲ್ಲ. ಆದ್ರೆ ಬಾವ ಮಾತ್ರ ಬೆಳಿಗ್ಗೆ 10 ಗಂಟೆಗೆ ಹೋಗ್ತಾರೆ, ಮಧ್ಯಾಹ್ನ 1 ಗಂಟೆಗೆಲ್ಲ ತಿರುಗಿ ಮನೆಗ್ ಬಂದ್ಬಿಡ್ತಾರೆ. ಅವರು ಕೆಲ್ಸ ಮಾತ್ರ ಸಮಯಕ್ಕೆ ಸರಿಯಾಗಿ ಮಾಡೋದಿಲ್ಲ, ಶಾಪಲ್ಲಿರುವ ಹಣವನ್ನು ಮಾತ್ರ ಕೇಳಿ ತಗೊಳ್ತಾರೆ. ಏನಾದ್ರೂ ಹೇಳಿದ್ರೆ ಜಗಳ ಮಾಡ್ಕೊಂಡೇ ಇರ್ತಾರೆ. ಸರಿ ಕಣಮ್ಮ, ನಾನು ದೊಡ್ಡ ಸೊಸೆ ದೊಡ್ಡ ಮಗನ್ ಜೊತೆ ಮಾತಾಡ್ತೀನಿ, ನೀನು ಮುಂದೆ ಏನೂ ಮಾತಾಡ್ಬೇಡ.
ಸ್ವಲ್ಪ ಮನೆಯಲ್ಲಿ ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಡಿರಮ್ಮ. ಸರಿ ಅಂತ ಹೇಳಿ ಸುಷ್ಮಿತಾ ಅಲ್ಲಿಂದ ಒಳಗೆ ಹೋದ್ಲು. ರಮ್ಯಾ ಮತ್ತು ಸೀನು ಮಕ್ಕಳಿಗೋಸ್ಕರ ಬಂಗಾರದ ಉಯ್ಯಾಲೆಯನ್ನು ಮಾಡಿ ಮನೆಗ್ ತಗೊಂಬಂದ್ರು. ನಿತಿನ್, ನೋಡ್ದಾ ಡ್ಯಾಡಿ ನಿನ್ಗೋಸ್ಕರ ಏನ್ ತಂದಿದ್ದಾರೆ ಅಂತ? ಬಂಗಾರದ ಉಯ್ಯಾಲೆ. ನೀನು ಎಷ್ಟು ದಿನದಿಂದ ಕೇಳ್ತಿದ್ದೆ, ಬೇಕು ಬೇಕು ಅಂತ ಹಠ ಮಾಡ್ದೆ ಅಲ್ವಾ, ಅದಕ್ಕೇನೆ ನಿನ್ಗೋಸ್ಕರ ಡ್ಯಾಡಿ ಹೋಗಿ ತಂದಿದ್ದಾರೆ. ನಿತಿನ್ ಜೊತೆ ಬಂಟಿ ಕೂಡ ವೇಗ ವೇಗವಾಗಿ ಬಂದ. ಅಬ್ಬಾ, ಎಷ್ಟೊಂದು ಚೆನ್ನಾಗಿದೆ ಬಂಗಾರದ ಉಯ್ಯಾಲೆ, ನನಗೆ ತುಂಬಾ ಇಷ್ಟ ಆಯ್ತು. ದೊಡ್ಡಮ್ಮ, ನಾನ್ ಕೂಡ ಉಯ್ಯಾಲೆಯಲ್ಲಿ ಆಡ್ಬೋದಾ? ಇಲ್ ನೋಡೋ, ನಿನಗೆ ಈ ರೀತಿ ಉಯ್ಯಾಲೆ ಬೇಕಂದ್ರೆ ನಿಮ್ಮ ಅಮ್ಮನ್ ಜೊತೆ ಹೋಗಿ ಕೇಳು. ಅದ್ನ ಬಿಟ್ಬಿಟ್ಟು ಈ ರೀತಿ ಈ ಉಯ್ಯಾಲೆಯಲ್ಲೆಲ್ಲ ಬಂದು ಕೂತ್ಕೋಬೇಡ. ಹಾಗೆ ಹೇಳಿದಾಗ ಬಂಟಿ ತುಂಬಾ ದೂರದಲ್ಲಿ ಹೋಗಿ ಕೂತ್ಕೊಂಡ. ನಿತಿನ್ ಉಯ್ಯಾಲೆಯಲ್ಲಿ ಕೂರಕ್ಕೆ ಹೋದಾಗ ಬಂಟಿ ದೂರದಿಂದ ಕೂತ್ಕೊಂಡು ನೋಡ್ತಾ ಇದ್ದ. ಅಷ್ಟರಲ್ಲಿ ಸುಷ್ಮಿತಾ ಅಲ್ಲಿಗೆ ಬಂದ್ಲು. ಏನು ಇಲ್ಲಿ ಕೂತ್ಕೊಂಡು ಏನು ಆಲೋಚನೆ ಮಾಡ್ತಾ ಇದ್ದೀಯಾ? ನಿನಗೆ ಬರೀಲಿಕ್ಕೆ ತುಂಬಾ ಹೋಮ್ವರ್ಕ್ ಇದೆ ಅಲ್ವಾ, ಹೋಗಿ ಮಾಡಕ್ಕಾಗಲ್ವಾ? ಇಲ್ಲಿ ಕೂತ್ಕೊಂಡು ಏನ್ ನೋಡ್ತಿದ್ದೀಯಾ? ಅದಲ್ಲಮ್ಮ, ನಾನು ಉಯ್ಯಾಲೆ ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀನಿ, ಇನ್ನೇನು ಮಾಡಿಲ್ಲಮ್ಮ, ಹೋಮ್ವರ್ಕ್ ಇವಾಗ ಬರಿತೀನಮ್ಮ. ಬಂಟಿ ಹಾಗೆ ಹೇಳಿದಾಗ ಸುಷ್ಮಿತಾ ತನ್ನ ಮಗ ಆ ಚಿನ್ನದ ಉಯ್ಯಾಲೆಯನ್ನು ನೋಡಿ ಎಷ್ಟೊಂದು ಬೇಜಾರ್ ಮಾಡ್ತಾ ಇದ್ದ ಅಂತ ಆಲೋಚನೆ ಮಾಡ್ತಿದ್ಲು. ಅಯ್ಯೋ, ನನ್ ಜೊತೆ ಹಣನೇ ಇಲ್ಲ. ಹಣ ಇದ್ದಿದ್ರೆ ನನ್ ಮಗನಿಗೆ ಕೂಡ ಏನಾದ್ರೂ ಗಿಫ್ಟ್ ತಂದು ಕೊಡ್ತಿದ್ದೆ. ನಾನು ಏನಾದ್ರೆ ಅವನಿಗೆ ತೆಗೆದುಕೊಟ್ರೆ ಆ ಚಿನ್ನದ ಉಯ್ಯಾಲೆಯನ್ನು ಮರೆತು ನಾನ್ ತಂದುಕೊಡೋ ಗಿಫ್ಟಲ್ಲಿ ಆಟಾಡ್ತಾನೆ. ಹೀಗೆ ಚಿಂತೆ ಮಾಡ್ತಾ ಇರುವಾಗ ಶೇಖರ್ ಬಂದು, ಏನಾಯ್ತು ಸುಶೀಲಾ, ಯಾಕೆ ಅಳ್ತಾ ಇದ್ದೀಯಾ? ಏನು ಬಂಟಿ ಕೂಡ ಇವತ್ತು ಕೂತ್ಕೊಂಡು ಓದ್ತಾ ಇದ್ದಾನೆ, ಏನ್ ನಡೀತು? ಯಾಕೆ ನೀವಿಬ್ರು ಒಂಥರ ಇದ್ದೀರಾ? ದೊಡ್ಡಮ್ಮ ಅವರು ಚಿನ್ನದ ಉಯ್ಯಾಲೆಯನ್ನು ತಂದಿದ್ದಾರೆ ಡ್ಯಾಡಿ, ಅದು ಚೆನ್ನಾಗಿದೆ ಅಂತ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ. ನಾನು ದೊಡ್ಡಮ್ಮನ ಜೊತೆ ನಾನು ಉಯ್ಯಾಲೆಯಲ್ಲಿ ಕೂತ್ಕೊಳ್ಳ ಅಂತ ಕೇಳ್ದೆ. ನಿಮ್ ತಂದೆ ತಾಯಿ ಜೊತೆ ಕೇಳಿ ನಿನಗ್ ಬೇಕಾದ್ರೆ ತಗೋ ಅಂದ್ರು. ಅದಕ್ಕೇನೆ ಅಮ್ಮ ಒಂಥರ ಕೂತಿದ್ದಾರೆ. ಹೌದಾ ಸುಷ್ಮಿತಾ, ಹಾಗೆ ನಡೀತಾ? ಸುಷ್ಮಿತಾ, ನಮ್ ಮಗನಿಗೆ ಉಯ್ಯಾಲೆ ತಾನೇ ಬೇಕಾಗಿರೋದು, ಒಂದ್ ಅರ್ಧ ಗಂಟೆ ಕೂತ್ಕೋ, ನಮ್ಮ ಮಗನಿಗೋಸ್ಕರ ಸುಂದರವಾದ ಉಯ್ಯಾಲೆನ ಮಾಡ್ಕೊಂಬರ್ತೀನಿ. ಹಾಗೆ ಹೇಳಿ ಹೊರಗಡೆ ಹೋಗಿ ಒಂದು ಮರದ ಉಯ್ಯಾಲೆಯನ್ನು ಮಾಡ್ಕೊಂಬಂದು ಬಂಟಿ ಮತ್ತು ಸುಷ್ಮಿತನ ಕೈಯಲ್ಲಿ ಕೊಟ್ಟ. ಬಂಟಿ ಸುಷ್ಮಿತಾ ಅವರಿಬ್ಬರು ಉಯ್ಯಾಲೆಯನ್ನು ನೋಡಿದ್ರು. ನೋಡು ಬಂಟಿ, ನಿನಗೋಸ್ಕರ ಒಳ್ಳೆ ಉಯ್ಯಾಲೆಯನ್ನು ಮಾಡ್ಕೊಂಬಂದಿದ್ದೀನಿ. ನಿನ್ಗೆ ಎಷ್ಟು ಹೊತ್ತು ಆಟಾಡ್ಬೇಕೋ ಅಷ್ಟೊತ್ತು ನೀನು ಆಟಾಡು. ಇವಾಗ್ಲೇ ಹಗ್ಗ ಹಾಕಿ ಕಟ್ಟಿಕೊಡ್ತೀನಿ. Thank you daddy, ತುಂಬಾ ತುಂಬಾ thank you. ಇದು ತುಂಬಾ ಚೆನ್ನಾಗಿದೆ, ತುಂಬಾ ಗಟ್ಟಿಯಾಗಿ ಕೂಡ ಇದೆ. ಇವತ್ತು ನನ್ನ ಸಂತೋಷಕ್ಕೆ ಮಿತಿ ಅನ್ನೋದೇ ಇಲ್ಲ. ನನ್ನ ಎಲ್ಲ ಫ್ರೆಂಡ್ಸಿಗೂ ಈ ಉಯ್ಯಾಲೆನ ತೋರಿಸ್ತೀನಿ, ಅವ್ರನ್ನ ಕೂಡ ಕರ್ಕೊಂಬರ್ತೀನಿ. ಅದಕ್ಕೆ ಮುಂಚೆ ನಿತಿನ್ ಅಣ್ಣನಿಗೆ ಹೋಗಿ ಹೇಳ್ತೀನಿ ನನ್ ಜೊತೆ ಕೂಡ ಉಯ್ಯಾಲೆ ಇದೆ ಅಂತ.
ಅದೆಲ್ಲ ಏನು ಬೇಕಾಗಿಲ್ಲ, ನೀನು ಇಲ್ಲೇ ಇರು. ಆವಾಗ ಆ ಕಡೆ ಹೋಗ್ತಾ ಇರುವ ರಮ್ಯ ನೋಡಿ, ನಮ್ಮ ತಂದೆ ಜೊತೆ ಹಣ ಇರುವ ಕಾರಣ ಚಿನ್ನದ ಉಯ್ಯಾಲೆಯನ್ನು ಕಳ್ಸಿದಾರೆ. ಆದ್ರೆ ಸುಷ್ಮಿತಾ, ನಿಮ್ ತಂದೆ ಜೊತೆ ಹಣ ಇಲ್ಲ ಅಲ್ವಾ, ಅದಕ್ಕೇನೆ ಈ ರೀತಿ ಮರದ ಉಯ್ಯಾಲೆನ ಕಳ್ಸಿದಾರೆ. ಎಲ್ಲ ವಸ್ತುಗಳನ್ನ ನೀವೇ ಹಣ ಹಾಕಿ ಖರ್ಚು ಮಾಡಿ ತಗೊಂಡು ನಿಮ್ ತಂದೆ ಕೊಟ್ರು ಅಂತ ಹೇಳೋದು ನಿಮ್ಗೆ ಬೇಕಾದ್ರೆ ಅಭ್ಯಾಸ ಆಗಿರ್ಬೋದಕ್ಕ. ಇನ್ನು ಮುಂದೆ ಆದ್ರೂ ನಮ್ಮ ಮನೆಯ ಹೆಸರು ಹೇಳಕ್ಕ, ಅದೇ ನಿಮಗೂ ಕೂಡ ಒಳ್ಳೇದು. ನನಗೆ ಮಾತ್ರ ಏನಾದ್ರೂ ಉತ್ತರ ಕೊಡ್ಬೇಕಂದ್ರೆ ಎಲ್ಲರಿಗಿಂತ ಮುಂದೆ ಇರ್ತೀಯಾ? ನೀವು ಕೂಡ ಚುಚ್ಚಿ ಚುಚ್ಚಿ ಮಾತನಾಡುವುದರಲ್ಲಿ ಎಲ್ಲರಿಗಿಂತ ಮುಂದೆ ಇರ್ತೀರಕ್ಕ. ಏನು ಇನ್ನು ಮುಗ್ದಿಲ್ವಾ ನಿಮ್ ಜಗಳ? ಇದೇ ಅಭ್ಯಾಸ ಆಗೋಯ್ತು, ಮುಟ್ಟಿದ್ದಕ್ಕೆಲ್ಲ ಜಗಳ ಮಾಡ್ಕೊಂಡಿರೋದು. ಅತ್ತೆ ಹೀಗೆ ಜೋರಾಗಿ ಬೊಬ್ಬೆ ಹಾಕಿದ ಕಾರಣ ರಮ್ಯಾ, ಸುಷ್ಮಿತಾ ಅವರವರ ರೂಮಿಗೆ ಹೊರಟೋದ್ರು. ಮಂಜುಳಾ ಏನೋ ಆಲೋಚನೆ ಮಾಡ್ಕೊಂಡು ಸೋಫಾದಲ್ಲಿ ಕೂತಿದ್ಲು. ಈ ಮನೇಲಿರೋದು ಇಬ್ಬರು ಅಣ್ಣ ತಮ್ಮಂದಿರು, ಒಂದೇ ಮನೆಗೆ ಬಂದಿರುವ ಇಬ್ಬರು ಸೊಸೆಂದಿರು. ಇವರಿಬ್ಬರು ಮಕ್ಕಳ ಜೊತೆ ಸೇರಿ ಎಷ್ಟೊಂದು ಅನ್ಯೋನ್ಯವಾಗಿರಬಹುದು. ಆದ್ರೆ ಇವರು ಯಾವಾಗ ಸಮಯ ಸಿಗುತ್ತೆ, ಯಾವಾಗ ಜಗಳ ಮಾಡೋಣ ಅಂತ ಇಬ್ರು ಕಾಯ್ತಾನೆ ಇರ್ತಾರೆ. ಇವರಿಬ್ರು ಹೀಗೆ ಇದ್ರೆ ಮನೆ ಹೇಗೆ ನೆಮ್ಮದಿಯಾಗಿರುತ್ತೋ ನನಗಂತೂ ಗೊತ್ತಿಲ್ಲ. ಇವರಿಬ್ಬರಿಗೂ ಯಾವ ಕೆಲ್ಸ ಯಾವಾಗ ಮಾಡ್ಬೇಕು, ಯಾರೆಲ್ಲ ಏನೇನ್ ಕೆಲ್ಸ ಮಾಡ್ಬೇಕು ಅಂತ ಒಂದು ಪಟ್ಟಿ ಹಾಕಿ ಕೊಟ್ಬಿಡ್ತೀನಿ. ನಾನ್ ಮಾತ್ರ ಹಾಗೆ ಮಾಡದಿದ್ರೆ ದಿನದಿಂದ ದಿನಕ್ಕೆ ಇವರ ಜಗಳ ಜಾಸ್ತಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಒಬ್ಬರ ಕೆಲ್ಸವನ್ನು ಒಬ್ಬರು ಮಾಡ್ಕೊಂಡಿದ್ರೆ ಆವಾಗ ಗೊತ್ತಾಗುತ್ತೆ ಇವರಿಗೆ ಕೆಲ್ಸ ಮಾಡೋದು ಎಷ್ಟೊಂದ್ ಕಷ್ಟ ಅಂತ. ಹೀಗೆ ಸ್ವಲ್ಪ ಸಮಯದ ನಂತರ ಮಂಜುಳಾ ಅವರೆಲ್ಲರನ್ನೂ ಹೊರಗಡೆ ಬನ್ನಿ ಅಂತ ಕರೆದ್ರು. ಏನತ್ತೆ, ಎಲ್ಲರನ್ನ ಒಂದೇ ಸಲ ಕರ್ದಿದ್ದೀರಾ? ನಾನು ನಿಮ್ಮೆಲ್ಲರನ್ನ ಕರ್ದಿದ್ದೀನಿ ಅಂದ್ರೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಲಿಕ್ಕೆ ಅಂತ ಗೊತ್ತಾಗಲ್ವಾ? ಸ್ವಲ್ಪ ಹೊತ್ತು ಸಮಾಧಾನವಾಗಿ ನಿಧಾನವಾಗಿ ಇರಮ್ಮ. ಸರಿ ಅತ್ತೆ, ಹೇಳಿ. ರಮ್ಯಾ, ನಿನಗೆ ಬೆಳಿಗ್ಗೆ ಎದ್ದೊಳಕ್ಕೆ ಕಷ್ಟ ಆಗುತ್ತೆ ತಾನೆ, ಅದಕ್ಕೆ ಬೆಳಗಿನ ಟಿಫಿನ್ನ ಸುಷ್ಮಿತಾ ಮಾಡ್ತಾಳೆ. ಮಧ್ಯಾಹ್ನಕ್ಕೆ ಲಂಚು, ಸಂಜೆಗೆ ಸ್ನ್ಯಾಕ್ಸು, ಇದೆಲ್ಲ ರಮ್ಯಾ ನಿಂದೇ ಜವಾಬ್ದಾರಿ. ಅದಕ್ಕೆ ಬೇಕಾಗಿರುವ ವಸ್ತುಗಳು ಎಲ್ಲವನ್ನೂ ಏರ್ಪಾಡು ಮಾಡ್ಕೋಬೇಕಾಗಿದ್ದು ಕೂಡ ನಿನ್ನ ಜವಾಬ್ದಾರಿ. ಸುಷ್ಮಿತಾ, ಬೆಳಿಗ್ಗೆ ಟಿಫಿನ್ ಮಾಡೋದು, ರಾತ್ರಿ ಡಿನ್ನರಿಗೆ ರೆಡಿ ಮಾಡೋದು, ಇದೆಲ್ಲವೂ ನಿಂದೇ ಕೆಲ್ಸಮ್ಮ. ಆಮೇಲೆ ಒಂದಿನ ಒಬ್ರು ಮನೆ ಕ್ಲೀನ್ ಮಾಡಿದ್ರೆ ಇನ್ನೊಂದಿನ ಇನ್ನೊಬ್ರು ಮಾಡ್ಬೇಕು. ಇಲ್ಲ್ ನೋಡಿ ಗಂಡ್ಮಕ್ಳೇ, ಇವಾಗ ನೀವು ಹುಷಾರಾಗಿ ಕಿವಿ ಕೊಟ್ಟು ಕೇಳ್ಕೊಳ್ಳಿ. ಏ ದೊಡ್ಡವನೇ, ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 1 ಗಂಟೆ ತನಕ ನೀನ್ ಶಾಪಲ್ಲಿರ್ಬೇಕು. ಚಿಕ್ಕವನೇ, ಮಧ್ಯಾಹ್ನ 1 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ನೀನಿರ್ತೀಯ. ಒಬ್ಬರ ಕೆಲ್ಸಕ್ಕೆ ಇನ್ನೊಬ್ರು ಕೈ ಹಾಕ್ಬಾರ್ದು. ಶಾಪಲ್ಲಿ ಬರುವಂತಹ ಹಣವನ್ನು ಎಲ್ಲ ತಂದು ನನ್ ಕೈಗೆ ಕೊಡ್ಬೇಕು. ಮನೆ ಖರ್ಚು ಯಾರಿಗೆ ಎಷ್ಟು ಕೊಡ್ಬೇಕು ಅಂತ ನಾನೇ ತೀರ್ಮಾನ ಮಾಡ್ತೀನಿ. ಏನತ್ತೆ, ಶಾಪ್ ಆರಂಭಿಸುವಾಗ ನಾವು ತಾನೇ ಅಧಿಕ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ದು, ಇವಾಗ ಈ ತೀರ್ಮಾನ ನೀವು ತಗೊಂಡ್ರೆ ಹೇಗೆ? ಶಾಪ್ನ ಆರಂಭಿಸುವಾಗ ಶೇಖರ್ ಎಷ್ಟು ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರು? ಅಥವಾ ಸುಷ್ಮಿತಾ ಏನಾದ್ರೂ ಅವರ ತಂದೆ ಮನೆಯಿಂದ ಹಣ ತಗೊಂಬಂದು ಕೊಟ್ಲಾ? ಈ ತೀರ್ಮಾನನ ನೀವು ತಗೊಳ್ತಾ ಇದ್ದೀರಾ?
ಹಾಗೇನೆ ಕೆಲ್ಸವನ್ನು ಕೂಡ ಸಮಾನವಾಗಿ ಹಂಚಿಕೊಡ್ತಾ ಇದ್ದೀರಾ. ನಾನು ಶ್ರೀಮಂತಿಕ ಮನೆಯಿಂದ ಬಂದಿದ್ದು, ಅವಳು ಬಡ ಮನೆಯಿಂದ ಬಂದಿದ್ದು. ನಮ್ಮಿಬ್ರಿಗೂ ಒಂದೇ ತರ ಕೆಲ್ಸನಾ? ಏನಮ್ಮ ದೊಡ್ಡ ಸೊಸೆ ಲೆಕ್ಕಾಚಾರ ಕೇಳ್ತಾ ಇದ್ದೀಯಾ? ಶಾಪ್ನ ಆರಂಭಿಸಿ 3 ವರ್ಷ ಆಯ್ತು. ಅಂಗಡಿಯಲ್ಲಿ ಎಷ್ಟು ಲಾಭ ಬಂತು, ಎಷ್ಟು ನೀವು ತಗೊಂಡೋದ್ರಿ, ಎಷ್ಟು ಹಣವನ್ನು ನಿಮ್ಮ ರೂಮಲ್ಲಿ ಕೂಡಿಟ್ಟಿದ್ದೀರಾ ಅಂತ ನಾನು ಹೇಳ್ಬೇಕಾ? ಸಣ್ಣವನು ಶೇಖರು ಬೆಳಿಗ್ಗೆ 8 ಗಂಟೆಗೆ ಹೋದ್ರೆ ರಾತ್ರಿ ತನಕ ಶಾಪಲ್ಲೇ ಕೂತ್ಕೋತಾನೆ. ಅವನು ಅಂಗಡಿಯಲ್ಲಿ ಜನಗಳ ಜೊತೆ ಕೆಲಸ ಮಾಡ್ಕೊಂಡು ಯಾವ ವಸ್ತು ಎಷ್ಟು ಬಂತು, ಯಾವ್ಯಾವುದು ಎಷ್ಟೆಷ್ಟು ವ್ಯಾಪಾರ ಆಯಿತು ಅಂತ ಎಲ್ಲ ಲೆಕ್ಕಾಚಾರ ನಿಮಗ್ ಕೊಡ್ತಿದ್ದಾನೆ. ಆದ್ರೆ ನೀವೇನಂದ್ರೆ 11 ಗಂಟೆಗೆ ಎದ್ದೇಳೋದು, ಆಮೇಲೆ ಅಂಗಡಿಗೆ ಹೋಗೋದು, ಮತ್ತೆ ಪುನಃ 1 ಗಂಟೆಗೆ ವಾಪಸ್ ಬಂದ್ಬಿಡೋದು. ಆ ನಂತರ ಅಂಗಡಿ ಹತ್ರ ನಿಂತ್ಕೊಂಡು ಅಂಗಡಿ ಇಷ್ಟೊಂದು ಬೆಳೆಯೋದಕ್ಕೆ ಕಾರಣ ಚಿಕ್ಕವನೇ. ಹಣವನ್ನು ಹೆಚ್ಚಾಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮಾತ್ರ ಅಂಗಡಿ ಅಭಿವೃದ್ಧಿ ಆಗೋದಿಲ್ಲ, ಕಷ್ಟಪಟ್ರೆ ಮಾತ್ರ ಆಗೋದು. ಅಷ್ಟೊಂದು ಕಷ್ಟಪಟ್ಟಿದ್ದು ಸಣ್ಣವನು. ಯಾವತ್ತಾದ್ರೂ ಚಿಕ್ಕವನಿಗೆ ಹಣವನ್ನು ಕೊಟ್ಟು ತಗೋತಮ್ಮ ಅಂತ ಹೇಳಿದೀಯಾ? ಅವನು ಕೂಡ ಅಣ್ಣ ಕಷ್ಟಪಡ್ತಾ ಇದ್ದೀನಿ, ನನಗೆ ಹಣ ಕೊಡು ಅಂತ ಕೇಳಿದ್ನಾ? ನಿಮಗೆ ಆಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕೆಲಸವನ್ನು ಬೇರೆಯವ್ರ ಕೈಯಲ್ಲಿ ಹಣ ಕೊಟ್ಟು ಮಾಡಿಸ್ಕೋತೀನಿ. ಇನ್ಮುಂದೆ ಮನೆಯಲ್ಲಿ ಇದೇ ರೀತಿನೇ ನಡೆಯೋದು, ಜಗಳ ಕೂಡ ಈ ಮನೆಯಲ್ಲಿ ನಡಿಲೇಬಾರ್ದು. ಹೀಗೆ ಮಂಜುಳಾ ಜೋರಾಗಿ ಹೇಳಿದ್ರಿಂದ ಇಬ್ಬರು ಸೊಸೆಂದಿರು, ಇಬ್ಬರು ಗಂಡು ಮಕ್ಕಳು ಏನೂ ಮಾತನಾಡಲಿಲ್ಲ. ತಾಯಿಯ ಮಾತಿನಂತೆ ಅದನ್ನೇ ಮುಂದುವರಿಸಿಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡ್ಕೊಂಡು. ಚಿಲಕೂರು ಗ್ರಾಮದಲ್ಲಿ ಗಂಗಯ್ಯ ಶಾಂತಮ್ಮ ಎನ್ನುವ ದಂಪತಿಗಳು ಇದ್ರು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಮಗನ ಹೆಸರು ಸುಕುಮಾರ, ಸೊಸೆ ಹೆಸರು ಸುಗುಣ, ಎರಡನೆಯ ಮಗ ಶಿವ, ಎರಡನೆಯ ಸೊಸೆ ಹೆಸರು ರಾಧಿಕಾ. ಹಾಲಲ್ಲಿ ಕೂತ್ಕೊಂಡು ಗಂಡ ಹೆಂಡತಿ ಇಬ್ರು ಟಿವಿ ನೋಡ್ತಿದ್ರು. ಆವಾಗ ಅತ್ತಿಗೆ ಎನ್ನುವ ಧ್ವನಿ ಕೇಳಿಸಿತು. ಆವಾಗ ಬನ್ನಿ ಅತ್ತಿಗೆ, ಬನ್ನಿ ಕೂತ್ಕೊಳ್ಳಿ, ಏನ್ ವಿಷಯ? ಅಣ್ಣ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರೆ. ಊರಿಂದ ಬಂದಂತಹ ನಿನ್ನ ದೊಡ್ಡ ಮಗ ದೊಡ್ಡ ಸೊಸೆಯನ್ನು ನೋಡ್ಲಿಕ್ಕೆ ಬಂದೆ. ಏನ್ ತಂಗಿ, ಅವ್ರನ್ನೇ ನೋಡಕ್ ಬಂದಿದ್ದಾ? ಹಾಗಾದ್ರೆ ನಮ್ನ ನೋಡಕ್ ಬರ್ಲಿಲ್ಲ. ಸರಿ, ಹಾಗಾದ್ರೆ ನಾನ್ ಇಲ್ಲಿಂದ ಎದ್ದೋಗ್ತೀನಿ. ಅಯ್ಯೋ ಕೂತ್ಕೊಳ್ಳಿ ಅಣ್ಣ, ನಿಮ್ಮನ್ನ ಪದೇ ಪದೇ ನೋಡ್ತಾ ಇರ್ತೀನಿ, ಅವ್ರನ್ನ ನೋಡ್ಲಿಲ್ಲ ಅಲ್ವಾ, ಅದಕ್ಕೇನೆ ಕೇಳ್ದೆ. ನನ್ನ ದೊಡ್ಡ ಮಗ ಬ್ಯಾಂಕಲ್ಲಿ ಪಟ್ನದಲ್ಲಿ ಕೆಲಸ ಮಾಡ್ತಿದ್ದಾನೆ, ಅವನ ಹೆಂಡತಿ ಕೂಡ ಅಲ್ಲೇ ಇದ್ದಾಳೆ. ಸಣ್ಣ ಮಗ ಮಾತ್ರ ಹೊಲದ ಕೆಲಸ ಮಾಡ್ಕೊಂಡು ನಮ್ ಜೊತೆ ಇರೋದು. ಪಟ್ಟಣದಿಂದ ನಿಮ್ಗೆ ತರ್ಬೇಕಾಗಿದ್ನೆಲ್ಲ ತಂದು ಕೊಡ್ತಾರೆ. ಪದೇ ಪದೇ ಫೋನ್ ಮಾಡಿ ನಿಮ್ಮ ಆರೋಗ್ಯದ ಬಗ್ಗೆ ವಿಚಾರಿಸ್ಕೋತಾರೆ, ಹಾಗೆ ತಾನೇ? ನಮ್ಮ ದೊಡ್ಡ ಸೊಸೆ ತುಂಬಾ ರಿಚ್ ಆದ್ರೂ ಕೂಡ ಅವಳು ನಮ್ ಜೊತೆ ಚೆನ್ನಾಗಿ ಹೊಂದಾಣಿಕೆಯಲ್ಲಿ ಇರ್ತಾಳೆ. ಈ ಕಾಲದಲ್ಲಿ ಇಂತಹ ಹೆಣ್ಮಕ್ಳು ಸಿಗೋದು ತುಂಬಾನೇ ಕಷ್ಟ. ಓದಿರವರಿಗೆ ತುಂಬಾ ದುರಂಕಾರ ಇರುತ್ತೆ. ನನ್ನ ಸಣ್ಣ ಸೊಸೆ ತುಂಬಾ ಬಡವಿ, ಆದ್ರೆ ಯಾರ್ ಜೊತೆನೂ ಯಾವ ತಂಟೆಗೂ ಹೋಗೋದಿಲ್ಲ, ಸಮಾಧಾನವಾಗಿರ್ತಾಳೆ. ಅತ್ತಿಗೆ, ಸುಗುಣ ಸುಕುಮಾರ ಎಲ್ಲಿದ್ದಾರೆ? ಅವರಿಬ್ಬರನ್ನ ನೋಡ್ಬೇಕು, ಬನ್ನಿ ಹೋಗೋಣ. ಮರದ ಕೆಳಗೆ ಕೂತ್ಕೊಂಡು ಗಂಡು ಮಕ್ಕಳು ಸೊಸೆಯಂದಿರು ಮಾತಾಡ್ತಾ ಇದ್ರು. ಓ, ಹೋಟೆಲಲ್ಲಿರುವ ಫುಡ್ ಐಟಮ್ ವೆರೈಟಿಯಾಗಿ ಇರುತ್ತಾ?
ಆ ಹೌದು, ಫ್ರೆಂಚ್ ಫ್ರೈಸ್, ಚಿಕನ್ ನೂಡಲ್ಸ್, ಇನ್ನೂ ತುಂಬಾ ವೆರೈಟಿ ಇರುತ್ತೆ. ಶಿವ, ನಿಮ್ನ ಪಟ್ಟಣಕ್ಕೆ ಬನ್ನಿ ಅಂತ ಎಷ್ಟೋ ಸಲ ಕರಿತಿದ್ದೀನಿ, ನೀವು ಬರದೇ ಇಲ್ಲ. ಬನ್ನಿ, ಈ ಸಲ ಹೋಗೋಣ. ಅಣ್ಣ, ಅಪ್ಪ ಒಬ್ರು ಮಾತ್ರ ಹೊಲದ ಕೆಲ್ಸ ಮಾಡೋದಿಲ್ಲ, ಅದಕ್ಕೇನೆ ಅಪ್ಪನಿಗೆ ಸಹಾಯ ಮಾಡ್ತಾ ಇದ್ದೀನಿ. ಅಯ್ಯೋ ಶಿವ, ಇವಾಗ ಪಟ್ಟಣದಲ್ಲಿ ಫುಡ್ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಾನ್ ಕೂಡ ಹೋಟೆಲ್ ಆರಂಭಿಸ್ಬೇಕು ಅಂತ ಇದ್ದೀನಿ. ಶಾಂತಮ್ಮ, ಮಂಗಳಮ್ಮ ಅಲ್ಲಿಗೆ ಬಂದ್ರು. ಚಿಕ್ಕಮ್ಮ, ಚೆನ್ನಾಗಿದ್ದೀರಾ? ಮನೇಲೆಲ್ಲ ಸುಖವಾಗಿದ್ದಾರಾ? ಆ, ನಾನ್ ಚೆನ್ನಾಗಿದ್ದೀನಮ್ಮ. ಪಟ್ನದಲ್ಲಿ ಇನ್ಸ್ಟೆಂಟ್ ಹೋಟೆಲ್ ಇದೆ ಅಂತ ಅಲ್ವಾ? ಆ ಹೌದೌದು, ಪಟ್ನದಲ್ಲಿ ಕೆಲ್ಸಕ್ಕೆ ಹೋಗೋರು ತುಂಬಾ ಇದ್ದಾರೆ ಅಲ್ವಾ, ಅದಕ್ಕೆ ಇನ್ಸ್ಟೆಂಟ್ ಫುಡ್ನ ಆರ್ಡರ್ ಮಾಡ್ಕೋತಾರೆ. ತೇ, ಏನ್ ವಿಶೇಷ? ಮಾವ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ಎಲ್ಲರೂ ಚೆನ್ನಾಗಿದ್ದಾರಪ್ಪ. ಮನೆಯಲ್ಲಿ ಹಾಕಿದ ಕೆಲ್ಸ ಹಾಗೇನೇ ಇದೆ. ನಾನಿನ್ನು ಹೊರಡ್ತೀನಿ. ಹಾಗೆ ಹೇಳಿ ಮಂಗಮ್ಮ ಹೊರಟೋದ್ಲು. ನಿಮಗೆ ಪಟ್ನದಲ್ಲಿ ಸಿಗುವಂತಹ ಇನ್ಸ್ಟೆಂಟ್ ಅಡಿಗೆನ ಮಾಡಿಕೊಡ್ತೀನಿ, ಚೆನ್ನಾಗಿರುತ್ತೆ. ಸರಿ ಅಕ್ಕ, ಹೇಳ್ಕೊಡಿ, ನಾನು ಕೂಡ ಕಲ್ತ್ಕೋತೀನಿ. ರಾಧಿಕಾ, ಸುಗುಣ ಇಬ್ಬರು ಮನೆಯೊಳಗೆ ಬಂದು ಅಡುಗೆ ಮನೆಯೊಳಗೆ ಹೋಗಿ ಇನ್ಸ್ಟೆಂಟ್ ಪ್ಯಾಕೆಟ್ ಅನ್ನು ತೆಗೆದು ಬಾಣ್ಲಿಗೆ ಹಾಕಿ ಅಡುಗೆ ಮಾಡಿ ಎಲ್ಲರಿಗೂ ಸರ್ವ್ ಮಾಡಿದ್ರು. ಅತ್ತಿಗೆ, ನೀವು ಮಾಡಿದ ವಡೆ ತುಂಬಾ ಚೆನ್ನಾಗಿದೆ. Thanks ಪಾ, ಇನ್ನೊಂದೆರಡು ಹಾಕ್ಕೊಳ್ಳಿ. ಸುಗುಣ ಪ್ಲೇಟಿಗೆ ಇನ್ನೂ ಎರಡು ವಡೆ ಹಾಕಿ ಚಟ್ನಿ ಹಾಕಿದ್ಲು. ಎಲ್ಲರೂ ಹೊಟ್ಟೆನ ಇಟ್ಕೊಂಡ್ರು. ರಾಧಿಕಾ ಬಾ, ನಾವಿಬ್ರು ಕೂಡ ಇವ್ರ ಜೊತೆ ಕೂತ್ಕೊಂಡು ತಿನ್ನೋಣ ಬಾ. ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡವರು ಒಂದೇ ಸಲ ಎದ್ದು ಟಾಯ್ಲೆಟಿಗೆ ಹೊರಟೋದ್ರು. ಸುಗುಣ, ಇದ್ರಲ್ಲಿ ಏನಮ್ಮ ಮಿಕ್ಸ್ ಮಾಡ್ದೆ? ಇನ್ಸ್ಟೆಂಟ್ ವಡೆ ಹುಡಿಯಲ್ಲಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೇಕಿಂಗ್ ಸೋಡಾ ಅಷ್ಟೇ ಅತ್ತೆ. ಬೇರೆ ಇನ್ನೇನಮ್ಮ ಮಿಕ್ಸ್ ಮಾಡ್ದೆ? ತಿಂದವರಿಗೆಲ್ಲ ಮೋಷನ್ ಹೋಗ್ತಿದೆ. ಸಂಜೆ ಆಗ್ತಾ ಇತ್ತು. ಸುಗುಣ ಅಡುಗೆ ಮನೆಗೆ ಹೋಗಿ ಕುಕ್ಕರನ್ನು ಹಾಕಿದ್ಲು. ರಾಧಿಕಾ ಅವಳ ಜೊತೆನೇ ಇದ್ಲು. ಕುಕ್ಕರ್ ವಿಶಿಲ್ ಬಂತು. ಎಲ್ಲರೂ ಬೇಗ ಬೇಗ ಅಡುಗೆ ಮನೆಗೆ ಬಂದ್ರು. ಏನಮ್ಮ ಆಯ್ತು? ಹೌದು, ಏನ್ ನಿಮ್ ಮುಖ ಎಲ್ಲ ಬಿಳಿ ಬಿಳಿ ಆಗಿದೆ? ಇನ್ಸ್ಟೆಂಟ್ ಪಾಪ್ಕಾರ್ನ್ ಅತ್ತೆ, ವಿಜಿಲ್ ಹಾಕ್ಲಿಲ್ಲ ಅಲ್ವಾ, ಅದಕ್ಕೆ ಹೀಗಾಯ್ತು. ನಮಗೆ ಏನ್ ಕೊಟ್ರು ಪರವಾಗಿಲ್ಲ, ಬೇಗ ಏನಾದ್ರೂ ಮಾಡ್ಕೊಡಿ. ಸರಿ ಅಂತ ಹೇಳಿ ರಾಧಿಕಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ಲು. ಏನ್ ತಂಗಿ ಮಾಡ್ತಾ ಇದ್ದೀಯಾ? ಅಕ್ಕಿ ಹಿಟ್ಟು ಆಡ್ಸಿ ಇಟ್ಟಿದ್ದೆ ಅಕ್ಕ, ಆ ಹಿಟ್ಟಿನಲ್ಲಿ ರೊಟ್ಟಿ ಮಾಡ್ತಿದ್ದೀನಿ. ಪಟ್ಟಣದಲ್ಲಿ ಅಡಿಗೆ ಮಾಡುವಾಗ ಗಾರ್ನಿಷ್ ಮಾಡ್ತಾರೆ, ನೀನು ಅದ್ನೇ ಮಾಡು. ಅಕ್ಕ, ಗಾರ್ನಿಷ್ ಅಂದ್ರೆ ಏನು? ಮಾಡಿದ ಅಡುಗೆಯನ್ನು ಅಲಂಕಾರ ಮಾಡೋದು. ರೊಟ್ಟಿಯ ಮೇಲೆ ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಎಲ್ಲನೂ ಇತ್ತು. ಎಲ್ಲರೂ ಬಾಯಲ್ಲೇ ಇಟ್ಕೊಂಡ್ರು. ಏನಿದು ಇಷ್ಟೊಂದು ಖಾರವಾಗಿದೆ, ಬಾಯಿ ಉರಿತಾ ಇದೆ. ತಿನ್ನುವ ರೊಟ್ಟಿಗೆ ಅಲಂಕಾರ ಮಾಡ್ದೆ, ರೊಟ್ಟಿ ಚೆನ್ನಾಗಿ ಕಾಣುತ್ತೆ ಅಂತ ಅಕ್ಕನೇ ಹೇಳಿದ್ರು. ರೊಟ್ಟಿ ಮೇಲೆ ಯಾರಾದ್ರೂ ಇಷ್ಟೊಂದು ಹಸಿಮೆಣಸಿನ್ಕಾಯಿನ ಹಾಕ್ತಾರಾ? ಮರುದಿನ ರಾಧಿಕಾ ಅಡುಗೆ ಮನೆಯೊಳಗೆ ಹೋದ್ಲು. ಶಾಂತಮ್ಮ ಮನಸ್ಸಲ್ಲಿ, ನನ್ನ ದೊಡ್ಡ ಸೊಸೆ ಇನ್ನೂ ಎದ್ದಿಲ್ಲ ಅನ್ಸುತ್ತೆ, ರಾಧಿಕನ್ ಜೊತೆ ಹೇಳಿ ಬೇಗ ಟಿಫಿನ್ ಮಾಡಿಸ್ಕೋಬೇಕು. ರಾಧಿಕಾ ಅಡುಗೆ ಮನೆಯಿಂದ ಕಾಫಿನ ತಗೊಂಬಂದ್ಲು.
ಅತ್ತೆ, ತಗೊಳ್ಳಿ ಕಾಫಿ. ಇವತ್ತು ಏನ್ ಟಿಫಿನ್ ಮಾಡೋದು? ಇವತ್ತು ಚಪಾತಿ ಮಾಡು, ಅದಕ್ಕೆ ಕಾಂಬಿನೇಷನ್ ಆಗಿ ಚೋಲೆನ ಮಾಡು. ಅತ್ತೆ, ಮಾವ, ಬನ್ನಿ ಬನ್ನಿ, ಬೇಗ ಬನ್ನಿ. ಹೀಗೆ ರಾಧಿಕಾ ಜೋರಾಗಿ ಕಿರ್ಚ್ತಾ ಇದ್ಲು. ಎಲ್ಲರೂ ಅಡುಗೆ ಮನೆಯೊಳಗೆ ಬಂದ್ರು. ಗ್ಯಾಸ್ ಮೇಲೆ ಬೆಂಕಿ ಗಬಗಬ ಅಂತ ಉರಿತಾ ಇತ್ತು. ಏನೈತೆ, ಏನು ಅಷ್ಟೊಂದು ಬೆಂಕಿ ಬರ್ತಾ ಇದೆ? ಅಕ್ಕ ಹೇಳಿದ್ರು ಅಂತ ಫುಲ್ಕ ಮಾಡ್ದೆ, ಒಲೆ ಮೇಲೆ ಇಟ್ಟ ತಕ್ಷಣ ಬೆಂಕಿ ಕತ್ಕೊತ್ತು. ಇವಳು ನಿದ್ರೆ ಮಾಡ್ತಾ ಇದ್ಲಲ್ವಾ, ಯಾವಾಗ ಬಂದ್ಲು? ಅತ್ತೆ, ರಾಧಿಕನಿಗೆ ಅಡುಗೆಯಲ್ಲಿ ಸಹಾಯ ಮಾಡೋಣ ಅಂತಾನೆ ಬಂದೆ. ನಾನು ಚಪಾತಿ ತಾನೇ ಮಾಡಕ್ ಕೇಳಿದ್ದು. ಹೌದು, ನೀನ್ ಅವಳಿಗೆ ಏನ್ ಹೇಳ್ದೆ? ಡ್ರೈ ಅಡುಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲ ಅಂತ ತಂಗಿಗೆ ನಾನೇ ಫುಲ್ಕ ಮಾಡಕ್ ಕೇಳಿದ್ದು. ಫುಲ್ಕನ ಅಥವಾ ಬೇರೆ ಏನಾದ್ರ? ಯಾಕೆ ಅಷ್ಟೊಂದು ಬೆಂಕಿ ಕತ್ಕೊತ್ತು? ಫುಲ್ಕನ ಮೊದಲು ಬೆಂಕಿಯಲ್ಲಿ ಸುಟ್ಟು ಆನಂತರ ತವಾದಲ್ಲಿ ಕಾಯಿಸ್ತಾರೆ. ಅದೇ ನನ್ನ ತಂಗಿಗೆ ಹೇಳ್ಕೊಟ್ಟಿದ್ದು. ಅಕ್ಕ ಮಾಡಿದಾಗ ಚೆನ್ನಾಗಿನೇ ಇತ್ತು, ಇವಾಗ ನಾನ್ ಮಾಡ್ದೆ ಬೆಂಕಿ ಕತ್ಕೊತ್ತು. ನೀವಿಬ್ರು ಸೇರ್ಕೊಂಡು ಅಡಿಗೆ ಮನೇನ ಮಸಿ ಮಾಡಿದೀರಾ, ಇಬ್ರು ಸೇರ್ಕೊಂಡು ಬೇಗ ಕ್ಲೀನ್ ಮಾಡಿ. ಹಾಗೆ ಹೇಳಿ ಮೂರು ಜನ ಅಲ್ಲಿಂದ ಹೊರಟೋದ್ರು. ಇಬ್ಬರು ಸೇರಿ ಅಡುಗೆ ಮನೆಯನ್ನು ಶುದ್ಧ ಮಾಡಿದ್ರು. ತಂಗಿ, ನಾನು ಮಿಕ್ಸ್ ವೆಜಿಟೇಬಲ್ ರೈಸ್, ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂ ಕರಿ ಮಾಡ್ತೀನಿ. ಅಕ್ಕ, ನಾನು ಹೋಗಿ ಮನೆ ಕೆಲಸ ಎಲ್ಲ ಮಾಡ್ಕೊಂಬಂದು ನಿಮಗೆ ಅಡುಗೆಗೆ ಸಹಾಯ ಮಾಡ್ತೀನಿ. ರಾಧಿಕಾ ಹೋಗಿ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಸುಗುಣ ಅಡಿಗೆ ಮಾಡುವ ಸ್ಥಳಕ್ಕೆ ಬಂದ್ಲು. ಸುಗುಣ ಎಲ್ಲರಿಗೂ ಅಡಿಗೆಯನ್ನು ರೆಡಿ ಮಾಡಿದ್ಲು. ಮಿಕ್ಸ್ ವೆಜಿಟೇಬಲ್ ರೈಸ್, ಆಲೂ ಕುರ್ಮ ಮಾಡಿದೀನಿ. ತರಕಾರಿ ಎಲ್ಲ ಹಾಕಿ ಏನೋ ಅಡಿಗೆ ಮಾಡಿದಾಳೆ, ಬಾಯಲ್ಲಿ ಇಡಕ್ಕಾಗ್ತಾ ಇಲ್ಲ. ಫುಡ್ಡಿಗೆ ಅಲಂಕಾರ ಮಾಡ್ಬೇಕಲ್ವಾ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಫುಡ್ಗೆ ಅಲಂಕಾರ ಮಾಡಿದೀನಿ. ಇದು ಮಾಡಿದ್ದು ಸುಗುಣ ಅಲ್ವಾ ಕಣೆ? ನೀನ್ ಯಾವಾಗ ಅಡುಗೆ ಮನೆಯೊಳಗೆ ಹೋದೆ? ಒಬ್ರೇ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಸಹಾಯ ಮಾಡ್ಲಿಕ್ಕೆ ಹೋದೆ ಅತ್ತೆ. ತರಕಾರಿ ಸಾರಿಗೆ ಮೆಂತೆ ಹಾಕ್ಬೇಕು ಅಂತ ಇಟ್ಟಿದ್ದೆ, ಅದನ್ನೂ ಹಾಕ್ಬಿಟ್ರಾ? ಅದು ಮೆಂತೆ ಸೊಪ್ಪು ಅಂತ ಗೊತ್ತಾಗ್ಲಿಲ್ಲ, ಸಣ್ಣ ಸಣ್ಣದಾಗಿ ಇತ್ತ, ಹಾಗೆ ಅದನ್ನೂ ಹಾಕ್ಬಿಟ್ಟೆ. ರಾಧಿಕಾ, ನಾನು ಹೊಲಕ್ಕೆ ಹೋಗ್ಬೇಕು, ಏನಾದ್ರೂ ಬೇಗ ಕೊಡು. ಬೆಳಿಗ್ಗೆ ಮಾಡಿದ ಫುಲ್ಕ, ಆಮೇಲೆ ವೆಜಿಟೇಬಲ್ ರೈಸ್ ಇದೆ, ಯಾವ್ದು ಕೊಡೋದು? ಫುಲ್ಕ ರೈಸಾ? ಅಯ್ಯಯ್ಯೋ, ಅದೆಲ್ಲ ಬೇಡ, ಹೊಟ್ಟೆಗೆ ಚೆನ್ನಾಗಿರುವ ಹಾಗೆ ಏನಾದ್ರೂ ಕೊಡು. ಬೇಕಂದ್ರೆ ತಣ್ಣೀರು ತಂದ್ಕೊಡ್ಲಾ, ಹೊಟ್ಟೆಗೆ ತಣ್ಣಗೆ ಇಳಿಯುತ್ತೆ. ವೈಟ್ ರೈಸ್ ಕೊಡು, ನಾವೆಲ್ಲ ನೀರು ಉಯ್ಕೊಂಡು ಉಪ್ಪಿನಕಾಯಿ ನೆಂಚ್ಕೊಂಡು ಗಂಜಿ ಕುಡಿತೀವಿ. ರೂಮಲ್ಲಿ ತುಂಬಾ ಬೇಜಾರಾಗಿ ಸುಗುಣ ಕೂತ್ಕೊಂಡಿದ್ಲು. ಏನ್ ಸುಗುಣ, ಏನಾಯಿತು? ಯಾರಾದ್ರೂ ಏನಾದ್ರೂ ಹೇಳಿದ್ರಾ? ಇಲ್ಲಿ ಇರೋರಿಗೆ ಏನಾದ್ರೂ ಹೊಸದಾಗಿ ಅಡಿಗೆ ಮಾಡ್ಕೊಡ್ಬೇಕು ಅಂತ ಅಡಿಗೆ ಮಾಡ್ತಾ ಇದ್ದೀನಿ, ಆದ್ರೆ ಯಾವುದು ಸರಿಯಾಗ್ತಾ ಇಲ್ಲ. ಬೇಜಾರ್ ಮಾಡ್ಬೇಡ ಸುಗುಣ, ಮ್ಯಾಗಿ ಮಾಡು, ಇಲ್ಲಿ ಯಾರಿಗೂ ಮ್ಯಾಗಿ ಗೊತ್ತಿಲ್ಲ. ಸರಿ ರೀ, ಮ್ಯಾಗಿ ಇಷ್ಟ ಆಗದೇ ಇರೋರು ಯಾರೂ ಇರೋದಿಲ್ಲ. ಸರಿ ಸರಿ, ಅದೇ ಮಾಡ್ತೀನಿ. ಅಡುಗೆ ಮನೆಯಲ್ಲಿ ಸುಗುಣ ಮ್ಯಾಗಿ ಮಾಡ್ತಾ ಇದ್ಲು. ಅಲ್ಲಿ ರಾಧಿಕಾ ಬಂದ್ಲು. ಅಯ್ಯೋ ಅಕ್ಕ, ಏನ್ ಮಾಡ್ತಾ ಇದ್ದೀರಾ? ಏನೋ ಆ ರೀತಿ ಕಾಣಿಸ್ತಿದೆ.
ತಂಗಿ, ಇದ್ರ ಹೆಸರು ಮ್ಯಾಗಿ, ತುಂಬಾ ಪಾಪ್ಯುಲರ್ ಫುಡ್. ಇದನ್ನ ತಿನ್ನದೇ ಇರೋರು ಯಾರೂ ಇಲ್ಲ. ಹೌದಾ ಅಕ್ಕ, ಇದನ್ನ ಹೇಗೆ ಮಾಡಿದ್ರಿ? ಪ್ಯಾಕೆಟ್ನ ಎಲ್ಲಿಂದ ತಗೊಂಬಂದ್ರಿ? ಇದು ಪ್ಯಾಕೆಟಲ್ಲೇ ಬರೋದು. ನೀರಾಕಿ ಇದಕ್ಕೆ ಮ್ಯಾಗಿ ಹಾಕಿ ಮಸಾಲೆ ಹಾಕಿ ಕುದಿಸಿದ್ರೆ ಮ್ಯಾಗಿ ರೆಡಿ. ಹಾಗಾದ್ರೆ ಕೊಡಿ ಅಕ್ಕ, ನಾನೇ ಮಾಡ್ತೀನಿ. ನೀವು ಹೋದ್ಮೇಲೆ ನಿಮ್ಮ ಹೆಸರಲ್ಲಿ ಇಲ್ಲಿರೋರಿಗೆ ಮಾಡಿ ಕೊಡ್ಬೇಕಲ್ವಾ? ಸರಿ ತಂಗಿ, ನಾನು ಹೇಳ್ತೀನಿ, ನೀನ್ ಮಾಡು. ನಿನಗೆ ಇದೇ ರೀತಿ ತುಂಬಾ ಹೊಸ ಅಡುಗೆನ ಹೇಳಿಕೊಡ್ತೀನಿ. ಹೀಗೆ ಸುಗುಣ ರಾಧಿಕಾ ಮಾತನಾಡಿಕೊಂಡು ಮ್ಯಾಗಿನ ಪ್ಲೇಟಲ್ಲಿ ಹಾಕಿ ಎಲ್ಲರಿಗೂ ತಂದು ಕೊಟ್ರು. ಏನ್ರಿ ಅಕ್ಕ ಹೇಳ್ತಾ ಇದ್ರು, ನಾನೇ ಮಾಡ್ದೆ, ಎಲ್ಲ ತಿಂದು ನೋಡಿ ಹೇಗಿದೆ ಅಂತ ಹೇಳಿ. ಏನು ಇದನ್ನ ನೋಡ್ಲಿಕ್ಕೆ ಹಾವು ಥರ ಇದೆ, ಸ್ಪೂನ್ ಕೊಡದೆ ಈ ಪೋರ್ಕ್ ತಂದಿದೀಯಲ್ಲ ಯಾಕೆ? ಮ್ಯಾಗಿ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತೆ, ಪಟ್ನದಲ್ಲಿ ಎಲ್ರೂ ಇದೇ ಪೋರ್ಕಲ್ಲಿ ತಿನ್ನದಂತೆ ಅಕ್ಕ ಹೇಳಿದ್ರು. ಎಲ್ಲರೂ ತಿಂದ ನಂತರ ವಾಂತಿನ ಮಾಡ್ಕೊಂಡ್ರು. ರಾಧಿಕಾ, ಇದಕ್ಕೆ ಏನೇ ಹಾಕ್ದೆ? ಅಕ್ಕ ಹೇಳಿದ ರೀತಿನೇ ಮಾಡಿದ್ರಿ, ಉಪ್ಪಿಲ್ಲ ಅಂತ ನಾನು ಸ್ವಲ್ಪ ಉಪ್ಪು ಹಾಕ್ದೆ ಅಷ್ಟೇ. ನೀನು ಏನ್ ಹಾಕ್ದೆ ಅಂತ ಒಂದ್ಸಲ ತೋರ್ಸು. ಹೀಗೆ ಶಾಂತಮ್ಮ, ರಾಧಿಕಾ, ಸುಗುಣ ಮೂರು ಜನ ಅಡುಗೆ ಮನೆಗೆ ಹೋದ್ರು. ಅಕ್ಕ ಇಲ್ ನೋಡಿ, ಇದನ್ನೇ ಹಾಕಿದ್ದು. ಇದು ಉಪ್ಪಲ್ಲ ತಂಗಿ, ಇದನ್ನ ಬೇಕಿಂಗ್ ಸೋಡಾ ಅಂತ ಹೇಳ್ತಾರೆ. ಎರಡು ಒಂದೇ ರೀತಿ ಇರುತ್ತೆ. ಬೆಡ್ರೂಮಲ್ಲಿ ಶಿವ ನಿದ್ರೆ ಮಾಡ್ತಾ ಇದ್ದ. ರಾಧಿಕಾ ಬಂದು ಪಕ್ಕದಲ್ಲಿ ಕೂತ್ಕೊಂಡ್ಲು. ಏನ್ರಿ, ಎಲ್ಲರಿಗಿಂತ ನಿಮಗೇನೆ ವಾಂತಿ ಜಾಸ್ತಿ ಆಗಿರೋದು, ಹೊಸದಾಗಿ ಏನಾದ್ರೂ ಟ್ರೈ ಮಾಡೋಣ ಅಂತಾನೆ ಮಾಡ್ದೆ. ರಾಧಿಕಾ, ನನಗೋಸ್ಕರ ಏನೋ ಹೊಸದಾಗಿ ಅಡಿಗೆನ ಟ್ರೈ ಮಾಡಿದೀಯ, ನನ್ ಬಾಡಿಗೆ ಅದು ಸೆಟ್ ಆಗಿಲ್ಲ. ಇದ್ರಲ್ಲಿ ನಿನ್ ತಪ್ಪು ಏನಿದೆ ಹೇಳು? ಏನಿದ್ರು ಒಂದ್ಸಲ ಹಾಕಕ್ಕೆ ಮುಂಚೆ ಅಕ್ಕನ ಕೇಳ್ಬೇಕಾಗಿತ್ತು, ತಪ್ಪು ನಂದೇ. ಯಾರಿಂದ ಬೇಕಾದ್ರೂ ತಪ್ಪು ನಡಿಬೋದು, ಇನ್ನೊಂದ್ಸಲ ಮಾಡಕ್ ಮುಂಚೆ ಯೋಚನೆ ಮಾಡಿ ಮಾಡು. ಹೊರಗಡೆ ಕಲ್ಲಿನ ಮೇಲೆ ಗಂಗಯ್ಯ ಶಾಂತಮ್ಮ ಕೂತ್ಕೊಂಡು ಮಾತಾಡ್ತಾ ಇದ್ರು. ಶಾಂತಮ್ಮ, ನಮ್ಮ ಇಬ್ಬರು ಸೊಸೆಂದಿರಿಗೆ ಏನೂ ಗೊತ್ತಾಗ್ತಾ ಇಲ್ಲ, ಸಣ್ಣವರು, ನೀನು ಜೊತೆಗೆ ಇದ್ದು ಅಡಿಗೆನ ಕಲ್ಸ್ಕೊಡು. ಅವರು ಕಷ್ಟ ಪಡ್ತಾ ಇಲ್ಲ ರೀ, ನಮ್ನನ್ನೇ ಕಷ್ಟ ಪಡಿಸ್ತಿದ್ದಾರೆ. ಸೊಸೆಂದಿರ್ನ ಕರಿ, ನಾನವ್ರ ಜೊತೆ ಮಾತಾಡ್ತೀನಿ. ಶಾಂತಮ್ಮ ಹೋಗಿ ಇಬ್ಬರು ಸೊಸೆಂದಿರ್ನ ಕರ್ಕೊಂಡ್ ಬಂದ್ರು. ಇಲ್ ನೋಡಿ ಅಮ್ಮ, ನೀವಿಬ್ರು ತುಂಬಾ ಸಣ್ಣವರು, ನಿಮ್ಮಿಂದ ಚೆನ್ನಾಗಿ ಅಡಿಗೆ ಮಾಡಕ್ಕೆ ಬರೋದಿಲ್ಲ. ಇಂದಿನಿಂದ ನಿಮ್ಮ ಅತ್ತೆ ನಿಮ್ ಜೊತೆ ಇದ್ಕೊಂಡು ಅಡಿಗೆ ಹೇಳ್ಕೊಡ್ತಾಳೆ. ಸರಿ ಮಾವ, ನೀವು ಹೇಳಿದ ಹಾಗೇನೆ ಮಾಡ್ತೀನಿ. ಪಟ್ನಕ್ಕೆ ಹೋದ್ಮೇಲೆ ನಾನು ಕೂಡ ಅಡಿಗೆ ಕಲ್ತ್ಕೊಂಡು ಅವ್ರಿಗೆ ಮಾಡ್ಕೊಡ್ಬೇಕು. ನಾನ್ ಕೂಡ ವಿಧ ವಿಧವಾದ ಅಡಿಗೆ ಕಲ್ತ್ಕೊಂಡು ನಿಮಗೆ ಮಾಡ್ಕೊಡ್ತೀನಿ ಮಾವ. ಅಡುಗೆ ಮನೆಯಲ್ಲಿ ಶಾಂತಮ್ಮ ಇಬ್ಬರು ಸೊಸೆಂದಿರ್ನ ನಿಲ್ಸ್ಕೊಂಡು ಅಡಿಗೆನ ಹೇಳ್ಕೊಟ್ರು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರು. ಸೊಸೆಂದ್ರೆ, ಇವತ್ ನೀವಿಬ್ರು ಅಡಿಗೆನ ತುಂಬಾ ಚೆನ್ನಾಗ್ ಮಾಡಿದೀರಾ. ಇನ್ನು ಮುಂದೆ ನಿಮ್ಮ ಕೈಯಲ್ಲೇ ನಿಮ್ಮ ಅತ್ತೆ ನಿಮ್ ಜೊತೆನೆ ನಿಂತ್ಕೊಂಡು ನಿಮಗೆ ಅಡಿಗೆ ಹೇಳ್ಕೊಡ್ತಾಳೆ. ನೀವು ಚೆನ್ನಾಗ್ ಮಾಡ್ತೀರಾ, ನಾವು ಚೆನ್ನಾಗ್ ತಿಂತೀವಿ.